ದಮ್ಮು ತಾಕತ್ತಿದ್ರೆ ಈ ಸತಿ ನೀವು ಗೆಲ್ರಿ. 440 ಫಾರ್ಚುನರ್ಗಳು ಬರ್ತದೆ ಅಂತ ಅವ್ರ ಬಟ್ಟಂಗಡಿ ಕೈಲಿ ಅಪಪ್ರಚಾರ, 400 ಬುಲೆಟ್ಗಳು ನಿಲ್ಲಿಸ್ತೀನಿ ಅಂತ ಅಪಪ್ರಚಾರ, ಇದೆಲ್ಲ ಮಾಡಿ ನೀವು ಗೆದ್ದು ಬಂದಿರೋದು. ಪರ್ಸನಲ್ ವಿಷಯ ತೆಗೆಯಕ್ಕೆ ಹೋಗ್ಬೇಡ Kothur Manjunath. Gutka dash RMD dash lottery MLA dash ಏನಪ್ಪ ಪಾನ್ ಪರಾಗ್ ಡ್ಯಾಶ್. ಪ್ರಾಥಮಿಕ ಸದಸ್ಯಕ್ಕೆ ರಾಜೀನಾಮೆ ಕೊಡ್ತೀನಿ, ಮತ್ತೆ ನೆಕ್ಸ್ಟ್ ಡೇ ಕೋಲಾರದಲ್ಲಿ ಅವ್ರು ನಿಂತು ಗೆದ್ದುಬಿಟ್ರೆ. ಇವತ್ತು ನಾನು ನಿನ್ನ ವೈಯಕ್ತಿಕ ವಿಷಯ ಎತ್ತಾ ಇಲ್ಲ, ಯಾಕಂದ್ರೆ ಒಂದು ಆಪ್ಷನ್. ನಾನು ಈ ಮಾತಾಗೆ ನೀನೇನು ಕೌಂಟ್ರ್ ಕೊಡ್ತೀಯ, ಆಮೇಲೆ ನಾನು ವಿಷಯ ಎತ್ತೀನಿ. ನಿಂದು ವೀಕ್ನೆಸ್ 1000 ಇಳಿಸ್ತೀನಿ, ನಿಂದು ವೀಕ್ನೆಸ್ 1000 ಇಳಿಸ್ತೀನಿ. ನೀವು ನನಗೆ ಪ್ರಮಾಣ ಮಾಡೋಕ್ಕೆ ಕೇಳಿದಿರಲ್ಲ, ನೀವು ಪ್ರಮಾಣ ಮಾಡ್ತೀರಾ ಬಂದು? ಯಾರು ತಗೊಳ್ತಾ ಇಲ್ಲ, ಇಲ್ಲಿ ತಗೊತಾ ಇಲ್ಲ ಅಂತ. ಕೊಂಡರಾಜನಹಳ್ಳಿ ತಾಲೂಕ್ ಪಂಚಾಯತಿಯಲ್ಲಿ ಏನಾಗ್ತಾ ಇದೆ, ಕೂಡ ಕಚೇರಿಯಲ್ಲಿ ಏನಾಗ್ತಾ ಇದೆ, ನಾನು ಮುಂದಿನ ದಿವಸಗಳಲ್ಲಿ ಇದಕ್ಕೆ ಅವ್ರೇನು ಕೌಂಟ್ರ್ ಕೊಡ್ತಾರೆ ಅದ್ರ ಮೇಲೆ ನಾನು ಇನ್ನು ಮುಂದೆ ಬಿಚ್ಚಿಡ್ತೀನಿ ಒಂದೊಂದೇ. ಏನೋ ಪರ್ಸನಲ್ ವಿಷಯ ತೆಗೆಯಕ್ಕೆ ಹೋಗ್ಬೇಡ ಕೊತ್ತೂರು ಮಂಜುನಾಥ್. ಅವ್ರು ಅನ್ಕೊಂಡಿರ್ಬೋದು ಓಂ ಶಕ್ತಿ ಚಲಪತಿ ಜಿಲ್ಲಾಧ್ಯಕ್ಷರಿಗೆ ನೀವು ನಿಮ್ಮ ವೈಯಕ್ತಿಕ ವಿಷಯನ ನಾನು ಎತ್ತಿಲ್ಲ, ನೀವು ವೈಯಕ್ತಿಕ ಎಷ್ಟು ಎತ್ತಪ್ಪ ಚಲಪತಿ ಅಂತ ಹೇಳ್ತೀಯ, ಎತ್ತಂದ್ರೆ ಎತ್ತಿ ರೆಡಿ ನಾನು. ನಿನ್ನ ಸರ್ಕಾರ ಇದೆ ಅಂದ್ಬಿಟ್ಟು ಅಷ್ಟೇ. ಸಿದ್ದರಾಮಯ್ಯನವರು ಇಲ್ಲಿಗೆ ಬಂದರು, ಅವರ ಅವಲ್ಲಿ ಡೂಪ್ಲಿಕೇಟು ಗ್ಯಾರಂಟಿಗಳಲ್ಲಿ ನೀವು ಗೆದ್ದಿದ್ದು. ನಿಮಗೆ ನಾನು ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ, ದಮ್ಮು ತಾಕತ್ತಿದ್ರೆ ನೆಕ್ಸ್ಟ್ ಟೈಮ್ ಈ ಕ್ಷೇತ್ರದಲ್ಲಿ MLA ಗೆದ್ರೆ ಅವತ್ತು ನಾನು ರಾಜಕೀಯ ಬಿಡ್ತೀನಿ. ನಿಮಗೆ ನಾನು ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ, ದಮ್ಮು ತಾಕತ್ತಿದ್ರೆ ನೆಕ್ಸ್ಟ್ ಟೈಮ್ ಈ ಕ್ಷೇತ್ರದಲ್ಲಿ MLA ಗೆದ್ರೆ ಅವತ್ತು ನಾನು ರಾಜಕೀಯ ಬಿಡ್ತೀನಿ. ದಮ್ಮು ತಾಕತ್ತಿದ್ರೆ ಈ ಸತಿ ನೀವು ಗೆಲ್ರಿ. 440 ಫಾರ್ಚುನರ್ಗಳು ಬರ್ತದೆ ಅಂತ ಅವ್ರ ಬಟ್ಟಂಗಡಿ ಕೈಲಿ ಅಪಪ್ರಚಾರ, 400 ಬುಲೆಟ್ಗಳು ನಿಲ್ಲಿಸ್ತೀನಿ ಅಂತ ಅಪಪ್ರಚಾರ, ಇದೆಲ್ಲ ಮಾಡಿ ನೀವು ಗೆದ್ದು ಬಂದಿರೋದು. ಒರಿಜಿನಲ್ ವರ್ಚಸ್ಸಿಂದ ಅಲ್ಲ, ಆಯಿತಾ? ನೀವು ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಬೇಕಂದ್ರೆ ಜಾಗೃತವಾಗಿ ಮಾತಾಡಬೇಕು. ಇವತ್ತು ನಾನು ನಿನ್ನ ವೈಯಕ್ತಿಕ ವಿಷಯ ಎತ್ತಾ ಇಲ್ಲ, ಯಾಕಂದರೆ ಒಂದು ಆಪ್ಷನ್. ನಾನು ಈ ಮಾತಾಗೆ ನೀನೇನು ಕೌಂಟ್ರ್ ಕೊಡ್ತೀಯ, ಆಮೇಲೆ ನಾನು ವಿಷಯ ಎತ್ತೀನಿ ನಿಂದು. ನಿಮ್ಮ ಮೇಲೆ ಚಾಲೆಂಜ್ ಮಾಡಿದ್ರ ಓಂ ಶಕ್ತಿ ಚಲಪತಿ ನಿಮ್ಮ ಮೇಲೆ ಚಾಲೆಂಜ್ ಮಾಡೋದ್ನ ಅಲ್ಲಾಡ್ಸೋಕ್ಕಾಗ್ತೀನಿ ನಾನು? ನಿನ್ನ ನಾನೇ ಯಾಕೆ ಅಲ್ಲಾಡ್ಸ್ಬೇಕು? ನೀನು ಶಾಸಕನ ಕೆಲಸ ಮಾಡೋ, ನಿನ್ನ ಜೊತೆ ಇರೋರೆಲ್ಲ ಸ್ವಲ್ಪ ಭ್ರಷ್ಟಾಚಾರದಲ್ಲಿ ತೊಡಗಿದಾರಪ್ಪ, ಸರಿಪಡಿಸು. ಕೊತ್ತೂರು ಮಂಜುನಾಥ್ ಅವರೇ, ನಿಮ್ಮ ಬಗ್ಗೆ ಒಂದು ಅಷ್ಟು ಒಳ್ಳೆ ಅಭಿಪ್ರಾಯಗಳಿದೆ, ತುಂಬ ಚೆನ್ನಾಗಿ ಮಾಡ್ತಿದ್ರಿ, ನಾವು ಸಾವಿರಾರು ಕೋಟಿ ಒಡೆಯ ಅಂತ ನೀನು ಹೇಳ್ಕೊಳ್ತಾ ಇದೀಯ. ನಂಗೆ ದುಡ್ಡು ಎಣ್ಸೋಕ್ಕೆ ಟೈಮ್ ಇಲ್ಲ, ದುಡ್ಡು ಲೆಕ್ಕಕ್ಕೆ ಟೈಮ್ ಇಲ್ಲ, ನಂಗೆ ತಿರ್ಗಕ್ಕಿಲ್ಲ, ಫಾರಿನಲ್ಲೆಲ್ಲ ಒಂದು ದಿವಸ ಶ್ರೀಲಂಕಾಲ್ಲಿ ಟಿಫನ್ ಒಂದ್ಸತಿ, ಮಲೇಷಿಯಲ್ಲಿ ಟಿಫನ್ ಎಲ್ಲ ಅಂತ ಹೇಳ್ತಾ ಇದ್ದಿಲ್ಲ. ಸಂತೋಷ, ನಿನ್ನ ದುಡ್ಡು ನಿನಗೆ ವಿಷಯ, ನಿನ್ನ ಅಭಿವೃದ್ಧಿ ಮಾಡ್ತಾ ಇದೀಯ ಅಂತ ಹೇಳ್ತಾ ಇದ್ದಿಲ್ಲಪ್ಪ. ಅಭಿವೃದ್ಧಿ ತಕ್ಕಂಗೆ ನೀನು ನಿನ್ನ ಸಹಪಾಠಿಗಳು ಯಾರನ್ನ ಇದ್ರೆ ಅವ್ರನ್ನ ಆ ಥರ ತಗೊಂಡಿದ್ರೆ ಅದ್ಪಸ್ತಲ್ಲಿ ಇಟ್ಕೋ. ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಕೆ ಮುಂಚೆ ನಿನ್ನ ಸುತ್ತಮುತ್ತಲಿರುವಂಥ ಜಾಗನ ಸರಿ ಮಾಡ್ಕೋ, ವ್ಯಕ್ತಿಗಳನ್ನ ಸರಿ ಮಾಡ್ಕೋ ಅಂತ ಹೇಳಿದೆ. ಏನೋ ನಾಲ್ಕು ಜನ ಜೊತೆಲಿ ಇದ್ದಾರೆ ಅಂದ್ಬಿಟ್ಟು ಜೋರ್ ಜೋರ್ ಮಾತಾಡ್ಬಿಟ್ರೆ ಬೇರೆಯವ್ರಿಗೆ ಮಾತಿರಲ್ವಾ ಅಂತ ಮಾತಾಡ್ತೀನಿ ಅಂತ ನಾವು ಎಲ್ಲಿ ಭಾಷೆ ಬಳಸಿಲ್ಲ, ಭಾಷೆ ತಪ್ಪೋದು ಇಲ್ಲ ನನ್ನ ಬಾಯಲ್ಲಿ. ನಿಂದು ವೀಕ್ನೆಸ್ ಸಾವಿರ ಇಳಿಸ್ತೀನಿ ನಾನು, ಅದಕ್ಕೆಲ್ಲ ತಲೆ ಹಾಕದ್ನ? ನಾನು ರಾಜಕೀಯ ಮಾಡಕ್ ಹೋಗಿಲ್ಲ. ಯಾರನ್ನೋ ಎದುರಿಸ್ಬಿಟ್ರಲ್ಲ ನೀನು, ಒಬ್ಬರು ಲೇಖರ್ಸ್ಗೆ ಒಬ್ಬ ವ್ಯಕ್ತಿನ ಹೋಲಿಸ್ತೀರಿ ನೀವು, ಹೋರಾಟಗಾರನ. ಇದು ನ್ಯಾಯನಾ ನಿಮಗೆ? ಪರ್ಸ್ನಲ್ ವಿಷಯ ತೆಗೆಯಕ್ಕೆ ಹೋಗ್ಬೇಡ ಕೊತ್ತೂರು ಮಂಜುನಾಥ್. ಪರ್ಸ್ನಲ್ ವಿಷಯ ತೆಗೆಯಕ್ಕೆ ಹೋಗ್ಬೇಡ ಕೊತ್ತೂರು ಮಂಜುನಾಥ್ ಅಂತ ಹೇಳ್ತೀನಿ ಅವ್ರಿಗೆ. ಅವರು ಲಾಟ್ರಿ MLA, ಆಕಸ್ಮಿಕ MLA ಅವರು. ಯಾಕಂದ್ರೆ ಅವ್ರಿಗೆ ಸ್ಥಳೀಯವಾಗಿ ಯಾವ್ದು ಏನು ಹೇಳ್ದೆ ಆ ವಿಷಯಕ್ಕೆ ಅಷ್ಟೇ ನೀವು ಹೇಳ್ಬೇಕಾಗಿದ್ದು. ಪರ್ಸ್ನಲ್ ವಿಷಯ ತೆಗೆಯಕ್ಕೆ ಹೋಗ್ಬೇಡ ಕೊತ್ತೂರು ಮಂಜುನಾಥ್. ಕೊತ್ತೂರು ಮಂಜುನಾಥ್, ನಾಲ್ಗೆ ಮೇಲೆ ಹತೋಟಿ ಇರಬೇಕು. ನಾಲ್ಗೆ ಮೇಲೆ ಹತೋಟಿ ಇಲ್ಲ. ನಾನು ಇಷ್ಟು ಮಾತಾಡ್ತಾ ಇದ್ದೀನಿ, ಒಂದು ವರ್ಡು ಬಾಯಿ ತಪ್ಪಿ ಮಾತಾಡ್ತಾ ಇಲ್ಲ ನಾನು, ಅಲ್ವಾ? ಪರ್ಸ್ನಲ್ ವಿಷಯ ತೆಗೆಯಕ್ಕೆ ಹೋಗ್ಬೇಡ ಕೊತ್ತೂರು ಮಂಜುನಾಥ್. ವ್ಯಕ್ತಿಗಳ ಬಗ್ಗೆ ಮಾಹಿತಿ ಇಲ್ಲ, ಕೆಲವರು ಕೊಡುವಂತ ಮಾಹಿತಿನ ತಗೊಂಡು ಮಾತಾಡ್ತಾ ಇದ್ದಾರೆ. ಮಾಡಿದ್ದೀನಲ್ಲ, ಆಗ್ಲಿ ನಾನು ರಾಜಕೀಯ ಬಿಟ್ಬಿಡ್ತೀನಿ. ರಾಜಕೀಯ ಯಾವ ಪಕ್ಷದಲ್ಲಿ ಇರಲ್ಲ, ಬಿಜೆಪಿನೇ ಅಂತಲ್ಲ, ಯಾವ ಪಕ್ಷ ಬಿಟ್ಟು ಹೋಗೋದಲ್ಲ. ನಾನು ಉಸಿರಿದ್ರು ಬಿಜೆಪಿ, ಉಸಿರಿಲ್ಲ ಅಂದ್ರೆ ಬಿಜೆಪಿ, ಕೊನೇನು ಲಾಸ್ಟು ಬಿಜೆಪಿನೇ. ಏನೋ ಪಾರ್ಟಿ ಬಿಡ್ತೀನಿ ಅಂದ್ರೆ ಈ ಪಾರ್ಟಿ ಬಿಟ್ಟು ಇನ್ನೊಂದು ಪಾರ್ಟಿಗೆ ಹೋಗ್ತಾ ಇರೋದು. ಯಾವುದೇ ಪಾರ್ಟಿಗೆ ಸೇರೋದಾಗ್ಲಿ ನಾನು ಅರ್ಜಿ ಫಸ್ಟು ಪ್ರಾಥಮಿಕ ಸದಸ್ಯಕ್ಕೆ ರಾಜೀನಾಮೆ ಕೊಡ್ತೀನಿ, ಮತ್ತೆ ನೆಕ್ಸ್ಟ್ ಡೇ ಕೋಲಾರದಲ್ಲಿ ಅವ್ರು ನಿಂತು ಗೆದ್ದುಬಿಟ್ರೆ. ಪರ್ಸನಲ್ ವಿಷಯ ತೆಗೆಯಕ್ಕೆ ಹೋಗ್ಬೇಡ ಕೊತ್ತೂರು ಮಂಜುನಾಥ್.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ IDEA NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.